ಎಲ್ರಿಗೂ ಸ್ವಾಗತ. ಇಂದು ನಾವು ನಮ್ಮ ಆಡಳಿತ ವ್ಯವಸ್ಥೆಯ ಒಂದು ಆ ಬಹಳ ಮುಖ್ಯವಾದ ಸಂಸ್ಥೆ ಬಗ್ಗೆ ಮಾತಾಡೋಣ. ರಾಷ್ಟ್ರೀಯ ಅಲ್ಪಸಂಖ್ಯಾತರ ಆಯೋಗ, ಅಂದ್ರೆ ನ್ಯಾಷನಲ್ ಕಮಿಷನ್ ಫಾರ್ ಮೈನಾರಿಟೀಸ್.
ಹೌದು. ಇವತ್ತು ನಾವು ಈ ಆಯೋಗ ಯಾಕೆ ಬಂತು, ಇದರ ರಚನೆ ಹೇಗಿದೆ, ಏನೆಲ್ಲ ಕೆಲ್ಸ ಮಾಡುತ್ತೆ, ಪವರ್ಸ್ ಏನು, ಮತ್ತೆ ನಮ್ಮ ದೇಶದಲ್ಲಿ ಇದರ ಪ್ರಾಮುಖ್ಯತೆ ಏನು ಅಂತ ಸ್ವಲ್ಪ ವಿವರವಾಗಿ ನೋಡೋಣ.
ಸರಿ. ನಮ್ಮ ಚರ್ಚೆಗೆ ಎಂ laxmikant ಅವರ ಪುಸ್ತಕದ ವಿಷಯಗಳು ಮತ್ತೆ ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತರ ಆಯೋಗಕ್ಕೆ ಸಂಬಂಧಪಟ್ಟ ಕೆಲವು ಮಾಹಿತಿ ಆಧಾರವಾಗಿದೆ.
ಹೌದು.
ಈಗ ಮೊದಲನೇ ಪ್ರಶ್ನೆನೇ, ಭಾರತದ ಸಂವಿಧಾನದಲ್ಲೇ ಅಲ್ಪಸಂಖ್ಯಾತರಿಗೆ ರಕ್ಷಣೆ ಇದೆಯಲ್ಲ, ಹಾಗಿದ್ದು ಈ ಪ್ರತ್ಯೇಕ ಆಯೋಗದ ಅಗತ್ಯ ಯಾಕೆ ಬಂತು? ಅಂದ್ರೆ ಸಂವಿಧಾನದ ಭರವಸೆ ಸಾಲಿಲ್ವಾ?
ಹ್ಮ್ ಇದು ಇದು ಒಳ್ಳೆ ಪ್ರಶ್ನೆ. ನೋಡಿ, ಸಂವಿಧಾನದಲ್ಲಿ ಹಕ್ಕುಗಳಿರುತ್ತೆ ನಿಜ, ಆದ್ರೆ ಅವು ನೆಲಮಟ್ಟದಲ್ಲಿ ಜಾರಿಯಾಗ್ಬೇಕಲ್ಲ.
ಹಾ, ಹೌದು.
ಕೆಲವು ಸಲ ತಾರತಮ್ಯದ ಅನುಭವಗಳು, ಒಂದು ಅಭದ್ರತೆಯ ಭಾವನೆ ಅಲ್ಪಸಂಖ್ಯಾತರಲ್ಲಿ ಇರಬಹುದು. ಅದನ್ನೆಲ್ಲ ಸರಿಪಡಿಸೋಕೆ ಒಂದು ಫೋಕಸ್ಡ್ ಆದ ಸಂಸ್ಥೆ ಬೇಕು ಅಂತ ಸರ್ಕಾರಕ್ಕೆ ಅನಿಸ್ತು. ಹೌದು. ರಾಷ್ಟ್ರೀಯ ಏಕೀಕರಣಕ್ಕೆ ಮತ್ತೆ ಅಲ್ಪಸಂಖ್ಯಾತರಲ್ಲಿ ವಿಶ್ವಾಸ ಮೂಡಿಸೋಕೆ ಇದು ಮುಖ್ಯವಾಗಿತ್ತು. ಅಂದ್ರೆ ಕಾನೂನು ಪುಸ್ತಕದಲ್ಲಿರೋದು ಬೇರೆ, ಅದು ಅನುಭವಕ್ಕೆ ಬರೋದು ಬೇರೆ ಅಲ್ವಾ?
ಸರಿ ಸರಿ. ಹಾಗಾದ್ರೆ ಈ ಯೋಚನೆ ಮೊದಲು ಕಾರ್ಯರೂಪಕ್ಕೆ ಬಂದಿದ್ದು ಯಾವಾಗ? ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಅಂತ ಕೇಳಿದ್ದೆ.
ಹೌದು ಹೌದು, ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ. ಆಗ ಕೇಂದ್ರ ಸರ್ಕಾರ ಒಂದು ಆ, ಕಾರ್ಯಕಾರಿ ನಿರ್ಣಯ, ಅಂದ್ರೆ ಎಕ್ಸಿಕ್ಯೂಟಿವ್ ರೆಸಲ್ಯೂಷನ್ ಮೂಲಕ ಅಲ್ಪಸಂಖ್ಯಾತರ ಆಯೋಗ ಅಂತ ಸ್ಥಾಪನೆ ಮಾಡ್ತು.
ಗೃಹ ಸಚಿವಾಲಯದ ಅಡಿಯಲ್ಲಿ.
ಹೌದು, ಆಗ ಗೃಹ ಸಚಿವಾಲಯದ ಅಡಿಯಲ್ಲಿ. ಉದ್ದೇಶ ಸ್ಪಷ್ಟವಾಗಿತ್ತು: ಅಲ್ಪಸಂಖ್ಯಾತರ ಹಿತಾಸಕ್ತಿ ಕಾಪಾಡೋದು, ವ್ಯವಸ್ಥೆಯಲ್ಲಿ ಅವರ ನಂಬಿಕೆ ಹೆಚ್ಚಿಸೋದು.
ಆದ್ರೆ ಈ ಕಾರ್ಯಕಾರಿ ಆದೇಶ ಅಂದ್ರೆ ಅದಕ್ಕೆ ಶಾಸನದ ಬಲ ಇರೋದಿಲ್ವಲ್ಲ, ಹೋಲಿಸಿದ್ರೆ ಅದರ ಅಧಿಕಾರ ಕಡಿಮೆ ಅಲ್ವಾ?
ಹಾ ಹೌದು. ಖಂಡಿತವಾಗಿಯೂ. ಅದಕ್ಕೇನೆ ಅದಕ್ಕೆ ಕಾನೂನಿನ ಬೆಂಬಲ ಕಡಿಮೆ ಇತ್ತು. ಅದರ ಶಿಫಾರಸುಗಳನ್ನ ಸರ್ಕಾರ ಅಷ್ಟು ಗಂಭೀರವಾಗಿ ತಗೊಳ್ತಿರ್ಲಿಲ್ಲೋವೇನೋ, ಅಥವಾ ಅದರ ತನಿಖಾ ಅಧಿಕಾರ ಸೀಮಿತವಾಗಿತ್ತು.
ಹ್ಮ್
ಹಾಗಾಗಿ ಆಮೇಲೆ ಅನಿಸ್ದು, ಇದಕ್ಕೆ ಒಂದು ಶಾಸನಬದ್ಧ ಸ್ಥಾನಮಾನ, ಅಂದ್ರೆ ಸ್ಟ್ಯಾಟ್ಯುಟರಿ ಸ್ಟ್ಯಾಟಸ್ ಕೊಟ್ರೆ ಇದು ಹೆಚ್ಚು ಸ್ವತಂತ್ರವಾಗಿ, ಧೈರ್ಯವಾಗಿ ಕೆಲಸ ಮಾಡಬಹುದು. ಅದರ ಮಾತಿಗೊಂದು ತೂಕ ಬರುತ್ತೆ.
ಓ ಸರಿ.
ವಿಶ್ವಾಸಾರ್ಹತೆಯೂ ಹೆಚ್ಚುತ್ತೆ.
ಇದೇ ಕಾರಣಕ್ಕೆ ಆಮೇಲೆ ರಾಷ್ಟ್ರೀಯ ಅಲ್ಪಸಂಖ್ಯಾತರ ಆಯೋಗ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೆರಡು ಬಂತಾ?
ಎಸ್, ಕರೆಕ್ಟ್. ಸಾವಿರದ ಒಂಬೈನೂರ ತೊಂಬತ್ತೆರಡರ ಈ ಕಾಯ್ದೆ ಬಹಳ ಮುಖ್ಯವಾದದ್ದು. ಇದು ಹಿಂದಿನ ಆಯೋಗಕ್ಕೆ ಶಾಸನಬದ್ಧ ಸಂಸ್ಥೆಯನ್ನು ಸ್ಥಾನಮಾನ ಕೊಡ್ತು. ಅಂದ್ರೆ ಸಂಸತ್ತೆ ಒಂದು ಕಾನೂನಿನ ಮೂಲಕ ಇದನ್ನ ಸ್ಥಾಪನೆ ಮಾಡಿದ್ದು.
ಆಗ ಹೆಸರು ಬದಲಾಯ್ತಾ ರಾಷ್ಟ್ರೀಯ ಅಲ್ಪಸಂಖ್ಯಾತರ ಆಯೋಗ ಅಂತ?
ಹೌದು, ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಇದನ್ನ ಅಧಿಕೃತವಾಗಿ ರಾಷ್ಟ್ರೀಯ ಅಲ್ಪಸಂಖ್ಯಾತರ ಆಯೋಗ ಎನ್ಸಿಎಂ ಅಂತ ಮರುನಾಮಕರಣ ಮಾಡಿದ್ರು.
ಅದೇ ವರ್ಷ ಮೊದಲ ಶಾಸನಬದ್ಧ ಆಯೋಗ ಕೂಡ ಅಸ್ತಿತ್ವಕ್ಕೆ ಬಂತು.
ಈಗ ಇದು ಯಾವ ಮಿನಿಸ್ಟ್ರಿ ಕೆಳಗೆ ಬರುತ್ತೆ?
ಪ್ರಸ್ತುತ ಇದು ಅಲ್ಪಸಂಖ್ಯಾತರ ವ್ಯವಹಾರಗಳ ಸಚಿವಾಲಯ, ಅಂದ್ರೆ ಮಿನಿಸ್ಟ್ರಿ ಆಫ್ ಮೈನಾರಿಟಿ ಅಫೇರ್ಸ್ನ ಆಡಳಿತಾತ್ಮಕ ನಿಯಂತ್ರಣದಲ್ಲಿದೆ. ಇದು ಒಂದು ಸ್ವಾಯತ್ತ ಸಂಸ್ಥೆ, ಆಟೋನಾಮಸ್ ಬಾಡಿ.
ಓಕೆ.
ಇನ್ನೊಂದು ವಿಷಯ ಅಂದ್ರೆ, ಈ ಮಿನಿಸ್ಟ್ರಿನೇ ಎರಡ್ ಸಾವಿರದ ಆರರಲ್ಲಿ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯದಿಂದ ಬೇರ್ಪಡಿಸಿ ಮಾಡಿದ್ದು, ಅಲ್ಪಸಂಖ್ಯಾತರ ವಿಷಯಕ್ಕೆ ಹೆಚ್ಚಿನ ಗಮನ ಕೊಡೋಕೆ.
ಓ ಹಾಗಾ, ಸರಿ. ಈಗ ಆಯೋಗದ ಸ್ಥಾಪನೆ ಬಗ್ಗೆ ಸ್ಪಷ್ಟವಾಯಿತು. ಆದರೆ ನೀವು ಹೇಳಿದಾಗೆ ಹತ್ತೊಂಬತ್ತು ನೂರ ತೊಂಬತ್ತೆರಡರ ಕಾಯ್ದೆಯಲ್ಲೇ ಅಲ್ಪಸಂಖ್ಯಾತ ಅಂದ್ರೆ ಯಾರು ಅಂತ ವ್ಯಾಖ್ಯಾನನೇ ಇಲ್ವಾ? ಇದು ನಿಜನಾ? ಸ್ವಲ್ಪ ಆಶ್ಚರ್ಯ ಆಯಿತು ಕೇಳಿ.
ಹೌದು, ನೀವು ಹೇಳಿದ್ದು ನಿಜ. ಅದು ಬಹಳ ಗಮನಿಸಬೇಕಾದ ಅಂಶ. ಕಾಯ್ದೆಯಲ್ಲಿ ಮೈನಾರಿಟಿ ಪದಕ್ಕೆ ಡೆಫಿನೇಷನ್ ಇಲ್ಲ.
ಹೌದಾ? ಹಾಗಾದ್ರೆ ಯಾರು ಅಲ್ಪಸಂಖ್ಯಾತರು ಅಂತ ಹೇಗೆ ಡಿಸೈಡ್ ಮಾಡ್ತಾರೆ? ಈ ಅಧಿಕಾರ ಯಾರಿಗೆ ಕೊಟ್ಟಿದ್ದಾರೆ?
ಆ ಅಧಿಕಾರ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರಕ್ಕೆ ಇದೆ.
ಕೇಂದ್ರ ಸರ್ಕಾರಕ್ಕೆ.
ಹೌದು. ಸೆಂಟ್ರಲ್ ಗೌರ್ಮೆಂಟ್ ಕಾಲಕಾಲಕ್ಕೆ ನಿರ್ದಿಷ್ಟ ಸಮುದಾಯಗಳನ್ನ ಧಾರ್ಮಿಕ ಅಥವಾ ಭಾಷಾ ಅಲ್ಪಸಂಖ್ಯಾತರು ಅಂತ ಗುರುತಿಸಿ ನೋಟಿಫೈ ಮಾಡಬಹುದು. ಕಾಯ್ದೆ ಈ ಅಧಿಕಾರವನ್ನ ಸರ್ಕಾರಕ್ಕೆ ನೀಡಿದೆ.
ಯಾವ ಆಧಾರದ ಮೇಲೆ ಗುರುತಿಸ್ತಾರೆ?
ಸಾಮಾನ್ಯವಾಗಿ ರಾಷ್ಟ್ರಮಟ್ಟದಲ್ಲಿ ಅವರ ಜನಸಂಖ್ಯೆ ಎಷ್ಟು ಅನ್ನೋದನ್ನ ನೋಡ್ತಾರೆ. ಆದ್ರೆ ಕಾಯ್ದೆಯಲ್ಲಿ ಸ್ಪಷ್ಟವಾದ ಮಾನದಂಡ ಹೇಳಿಲ್ಲ.
ಸರಿ. ಸರ್ಕಾರ ಈ ಅಧಿಕಾರ ಬಳಸಿ ಯಾವೆಲ್ಲ ಸಮುದಾಯಗಳನ್ನ ನೋಟಿಫೈ ಮಾಡಿದೆ?
ಮಾಡಿದೆ. ಹತ್ತೊಂಬತ್ತು ನೂರ ತೊಂಬತ್ತ ಮೂರರಲ್ಲಿ ಮೊದಲು ಐದು ಧಾರ್ಮಿಕ ಸಮುದಾಯಗಳನ್ನ ಗುರುತಿಸಿದ್ರು: ಮುಸ್ಲಿಮರು, ಕ್ರಿಶ್ಚಿಯನ್ನರು, ಸಿಖ್ಖರು, ಬೌದ್ಧರು ಮತ್ತು ಪಾರ್ಸಿಗಳು.
ಓಕೆ, ಐದು.
ಆಮೇಲೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಜೈನ ಸಮುದಾಯವನ್ನು ಈ ಪಟ್ಟಿಗೆ ಸೇರಿಸಿದ್ರು.
ಅಂದ್ರೆ ಈಗ ಒಟ್ಟು ಆರು ಸಮುದಾಯಗಳು ರಾಷ್ಟ್ರಮಟ್ಟದಲ್ಲಿ.
ಹೌದು. ಹೌದು, ಸದ್ಯಕ್ಕೆ ರಾಷ್ಟ್ರಮಟ್ಟದಲ್ಲಿ ಈ ಆರು ಧಾರ್ಮಿಕ ಸಮುದಾಯಗಳನ್ನ ಅಲ್ಪಸಂಖ್ಯಾತರು ಅಂತ ಪರಿಗಣಿಸಲಾಗುತ್ತೆ.
ಸರಿ, ಈಗ ಆಯೋಗದ ರಚನೆ ಬಗ್ಗೆ ನೋಡೋಣ. ಇದರಲ್ಲಿ ಎಷ್ಟು ಜನ ಇರ್ತಾರೆ, ಯಾರೆಲ್ಲ?
ಆಯೋಗದಲ್ಲಿ ಒಟ್ಟು ಏಳು ಸದಸ್ಯರು. ಒಬ್ಬರು ಅಧ್ಯಕ್ಷರು, ಒಬ್ಬರು ಉಪಾಧ್ಯಕ್ಷರು ಮತ್ತೆ ಐದು ಜನ ಇತರ ಸದಸ್ಯರು.
ಏಳು ಜನ.
ಹೌದು.
ಓಕೆ. ಇದರಲ್ಲಿ ಅಲ್ಪಸಂಖ್ಯಾತರ ಪ್ರಾತಿನಿಧ್ಯ ಇರಲೇಬೇಕಾ? ಏನಾದರೂ ನಿಯಮ ಇದೆಯಾ?
ಹೌದು, ಅದು ಬಹಳ ಮುಖ್ಯವಾದ ನಿಯಮ. ಏನಂದ್ರೆ, ಅಧ್ಯಕ್ಷರನ್ನ ಸೇರ್ಸಿ ಕನಿಷ್ಠ ಐದು ಜನ ಸದಸ್ಯರು ಸರ್ಕಾರದಿಂದ ಗುರುತಿಸಲ್ಪಟ್ಟ ಅಲ್ಪಸಂಖ್ಯಾತ ಸಮುದಾಯದವರೇ ಆಗಿರಬೇಕು.
ಓ, ಕನಿಷ್ಠ ಐದು ಜನ ಏಳರಲ್ಲಿ.
ಹೌದು. ಹೌದು. ಇದರ ಉದ್ದೇಶ ಸ್ಪಷ್ಟ ಅಲ್ವಾ? ಅವರ ಸಮಸ್ಯೆಗಳನ್ನ, ಅವರ ದೃಷ್ಟಿಕೋನವನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋಕೆ, ಅವರ ಹಿತಾಸಕ್ತಿಗಳನ್ನ ಸರಿಯಾಗಿ ಪ್ರತಿನಿಧಿಸೋಕೆ ಇದು ಸಹಾಯ ಮಾಡುತ್ತೆ.
ಹೌದು, ನಿಜ. ಇವರ ನೇಮಿಸೋದು ಯಾರು ಮತ್ತೆ ಯಾವ ಆಧಾರದ ಮೇಲೆ ಆಯ್ಕೆ ಮಾಡ್ತಾರೆ? ಪ್ರತಿಷ್ಠೆ, ಸಾಮರ್ಥ್ಯ, ಸತ್ಯನಿಷ್ಠೆ ಅಂತ ಇದೆಯಲ್ಲ.
ಹ್ಮ್ ಎಲ್ಲರನ್ನೂ, ಅಂದ್ರೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಎಲ್ಲರನ್ನೂ ಕೇಂದ್ರ ಸರ್ಕಾರವೇ ನೇಮಕ ಮಾಡುತ್ತೆ.
ಓಕೆ.
ಆ ಆಯ್ಕೆ ಮಾನದಂಡಗಳು ಹೌದು, ಪ್ರತಿಷ್ಠೆ ಎಮಿನೆನ್ಸ್, ಸಾಮರ್ಥ್ಯ ಎಬಿಲಿಟಿ ಮತ್ತು ಸತ್ಯನಿಷ್ಠೆ ಇಂಟಿಗ್ರಿಟಿ ಅಂತ ಕಾಯ್ದೆ ಹೇಳುತ್ತೆ. ಆಚರಣೆಯಲ್ಲಿ ಅವರ ಸಾರ್ವಜನಿಕ ಅನುಭವ, ಅಲ್ಪಸಂಖ್ಯಾತರ ವಿಷಯಗಳಲ್ಲಿ ಅವರ ಜ್ಞಾನ, ಬದ್ಧತೆ, ಒಟ್ಟಾರೆ ಹಿನ್ನೆಲೆ ಎಲ್ಲವನ್ನೂ ನೋಡಿ ಸರ್ಕಾರ ನೇಮಕ ಮಾಡುತ್ತೆ.
ಇವರ ಅಧಿಕಾರಾವಧಿ ಎಷ್ಟು ವರ್ಷ?
ಅಧಿಕಾರ ವಹಿಸಿಕೊಂಡ ದಿನದಿಂದ ಮೂರು ವರ್ಷಗಳು.
ಮತ್ತೆ ಇವರ ಸಂಬಳ, ಭತ್ಯೆ ಇವೆಲ್ಲ?
ಅದನ್ನೆಲ್ಲ ಕೇಂದ್ರ ಸರ್ಕಾರವೇ ಕಾಲಕಾಲಕ್ಕೆ ನಿರ್ಧಾರ ಮಾಡುತ್ತೆ.
ಅವಧಿ ಮುಗಿಯೋ ಮುಂಚೆ ರಾಜೀನಾಮೆ ಕೊಡಬಹುದಾ?
ಆ ಹೌದು, ಕೊಡಬಹುದು. ಅಧ್ಯಕ್ಷರಾಗ್ಲಿ ಸದಸ್ಯರಾಗ್ಲಿ ಲಿಖಿತ ರೂಪದಲ್ಲಿ ಕೇಂದ್ರ ಸರ್ಕಾರಕ್ಕೆ ರಾಜೀನಾಮೆ ಸಲ್ಲಿಸಿ ಯಾವಾಗ ಬೇಕಾದರೂ ಪದವಿ ಬಿಡಬಹುದು.
ಹಾಗೆ ಸರ್ಕಾರನೇ ಇವರನ್ನ ತೆಗೆದುಹಾಕ್ಬೋದಾ ಅವಧಿ ಮುಗಿಯೋ ಮುಂಚೆ?
ಹೌದು, ಅದಕ್ಕೂ ಅವಕಾಶ ಇದೆ. ಕೆಲವು ನಿರ್ದಿಷ್ಟ ಗಂಭೀರ ಕಾರಣಗಳಿದ್ರೆ ಕೇಂದ್ರ ಸರ್ಕಾರ ಅಧ್ಯಕ್ಷರನ್ನ ಅಥವಾ ಸದಸ್ಯರನ್ನ ಪದಚ್ಯುತಗೊಳಿಸಬಹುದು.
ಇದೊಂದ್ ರೀತಿ ಅಕೌಂಟಬಿಲಿಟಿ ಮೆಕ್ಯಾನಿಸಮ್ ಇದ್ದ ಹಾಗೇನಾ?
ಹೌದು, ಖಂಡಿತ. ಆಯೋಗ ಸರಿಯಾಗಿ ಕೆಲ್ಸ ಮಾಡ್ಬೇಕು, ಪಾರದರ್ಶಕತೆ ಇರಬೇಕು ಅನ್ನೋ ದೃಷ್ಟಿಯಿಂದ ಇದು ಮುಖ್ಯ.
ಯಾವ ಕಾರಣಗಳಿಗಾಗಿ ತೆಗೆದುಹಾಕ್ಬೋದು?
ಕಾಯ್ದೆಯಲ್ಲಿ ಕೆಲವು ಕಾರಣಗಳನ್ನ ಕೊಟ್ಟಿದ್ದಾರೆ. ಮುಖ್ಯವಾಗಿ ಅವರು ದಿವಾಳಿಯಾದ್ರೆ ಅಥವಾ ನೈತಿಕ ಅಧಪತನದ ಅಪರಾಧಕ್ಕೆ ಶಿಕ್ಷೆಗೊಳಗಾದ್ರೆ, ಕೋರ್ಟ್ನಿಂದ ಅಸ್ವಸ್ಥ ಚಿತ್ತದವರು ಅಂತ ಘೋಷಿಸಲ್ಪಟ್ರೆ, ಅಥವಾ ತಮ್ಮ ಕೆಲ್ಸ ಮಾಡೋಕೆ ನಿರಾಕರಿಸಿದ್ರೆ, ಇಲ್ಲ ಅಸಮರ್ಥರಾದ್ರೆ.
ಹ್ಮ್ ಓಕೆ.
ಇನ್ನೊಂದು, ಆಯೋಗದ ಅನುಮತಿಯಿಲ್ದೆ ಸತತವಾಗಿ ಮೂರೂ ಮೀಟಿಂಗ್ಗೆ ಗೈರಾಜರಾದ್ರೆ.
ಆಹಾ, ಅಂದ್ರೆ ಕರ್ತವ್ಯ ನಿರ್ಲಕ್ಷ್ಯ.
ಹೌದು. ಮತ್ತೆ ಬಹುಮುಖ್ಯವಾಗಿ ಅವರು ತಮ್ಮ ಅಧಿಕಾರವನ್ನ ದುರುಪಯೋಗ ಪಡಿಸಿಕೊಂಡಿದ್ದಾರೆ, ಅವರ ಮುಂದುವರಿಕೆ ಸಾರ್ವಜನಿಕ ಹಿತಾಸಕ್ತಿಗೆ ಅಥವಾ ಅಲ್ಪಸಂಖ್ಯಾತರ ಹಿತಾಸಕ್ತಿಗೆ ಹಾನಿಕರ ಅಂತ ಸರ್ಕಾರಕ್ಕೆ ಅನಿಸಿದ್ರೆ ತೆಗೆದುಹಾಕಬಹುದು.
ಸ್ಪಷ್ಟವಾಯಿತು. ಸರಿ, ಈಗ ಆಯೋಗದ ಅತಿ ಮುಖ್ಯವಾದ ಭಾಗಕ್ಕೆ ಬರೋಣ, ಅದರ ಕಾರ್ಯಗಳು, ಫಂಕ್ಷನ್ಸ್. ಏನ್ ಮಾಡುತ್ತೆ ಈ ಆಯೋಗ? ಬಹಳ ದೊಡ್ಡ ಲಿಸ್ಟ್ ಇದ್ದಾಗಲೇ.
ಹೌದು, ನಿಜ. ಇದರ ಕೆಲಸಗಳು ಬಹಳ ವಿಸ್ತಾರವಾದವು ಮತ್ತೆ ಮುಖ್ಯವಾದವು. ಕೆಲವು ಪ್ರಮುಖವಾದವುಗಳನ್ನ ನೋಡೋಣ. ಮೊದಲನೇದಾಗಿ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಅಡಿಯಲ್ಲಿ ಅಲ್ಪಸಂಖ್ಯಾತರ ಅಭಿವೃದ್ಧಿ ಹೇಗಾಗ್ತಿದೆ ಅಂತ ಮೌಲ್ಯಮಾಪನ ಮಾಡೋದು, ಪ್ರೋಗ್ರೆಸ್ ಇವ್ಯಾಲ್ಯುಯೇಟ್ ಮಾಡೋದು.
ಹ್ಮ್ ಇವ್ಯಾಲ್ಯುಯೇಷನ್.
ಎರಡನೇದು, ಸಂವಿಧಾನದಲ್ಲೂ ಬೇರೆ ಕಾನೂನುಗಳಲ್ಲೂ ಅಲ್ಪಸಂಖ್ಯಾತರಿಗೆ ಕೊಟ್ಟಿರೋ ಸೇಫ್ ಗಾರ್ಡ್ಸ್, ಅಂದ್ರೆ ರಕ್ಷಣಾತ್ಮಕ ಕ್ರಮಗಳು ಸರಿಯಾಗಿ ಜಾರಿಗೆ ಬರ್ತಾ ಇದೆಯಾ ಇಲ್ವಾ ಅಂತ ಮೇಲ್ವಿಚಾರಣೆ ಮಾಡೋದು, ಮಾನಿಟರಿಂಗ್.
Okay, monitoring.
ಮೂರನೇದು, ಅಲ್ಪಸಂಖ್ಯಾತರ ಹಿತಾಸಕ್ತಿ ಕಾಪಾಡೋಕೆ ಇನ್ನೇನು ಪರಿಣಾಮಕಾರಿ ಕ್ರಮಗಳನ್ನ ತಗೋಬಹುದು ಅಂತ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಶಿಫಾರಸು ಮಾಡೋದು, ರೆಕಮೆಂಡೇಶನ್ಸ್.
ಮೌಲ್ಯಮಾಪನ, ಮೇಲ್ವಿಚಾರಣೆ, ಶಿಫಾರಸು ಇವು ಪಾಲಿಸಿ ಲೆವೆಲ್ನ ವಿಷಯಗಳು. ದೂರುಗಳ ಬಗ್ಗೆ ಏನಾದರೂ ಇದೆಯಾ? ಯಾರಾದರೂ ಕಂಪ್ಲೇಂಟ್ ಕೊಡ್ಬೋದಾ?
ಹೌದು ಹೌದು ಅದೇ ಇನ್ನೊಂದು ಮುಖ್ಯವಾದ ಕೆಲಸ.
ಅಲ್ಪಸಂಖ್ಯಾತರ ಹಕ್ಕುಗಳ ಉಲ್ಲಂಘನೆಯಾಗಿದೆ ಅಥವಾ ಅವರಿಗೆ ಸಿಗ್ಬೇಕಾದ ರಕ್ಷಣೆ ಸಿಕ್ಕಿಲ್ಲ ಅಂತ ನಿರ್ದಿಷ್ಟ ದೂರುಗಳು ಬಂದ್ರೆ ಅದನ್ನ ಪರಿಶೀಲಿಸೋದು.
ಓ.
ಆಮೇಲೆ ಆ ವಿಷಯವನ್ನ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದು ಅದಕ್ಕೆ ಪರಿಹಾರ ಸಿಗೋ ಹಾಗೆ ನೋಡ್ಕೊಳ್ಳೋದು. ಇದೊಂದ್ ರೀತಿ ಗ್ರೀವೆನ್ಸ್ ರೀಡ್ರೆಸಲ್ ಮೆಕ್ಯಾನಿಸಮ್.
ತಾರತಮ್ಯದಂತಹ ವಿಷಯಗಳ ಬಗ್ಗೆ.
ಆ ಹೌದು, ಅಲ್ಪಸಂಖ್ಯಾತರ ವಿರುದ್ಧ ತಾರತಮ್ಯ ನಡೀತಿದೆ, ಅದರಿಂದ ಸಮಸ್ಯೆಗಳಾಗ್ತಿವೆ ಅಂದ್ರೆ ಅದರ ಬಗ್ಗೆ ಅಧ್ಯಯನ ಮಾಡೋದು, ಸ್ಟಡಿ. ಮತ್ತೆ ಅಂತಹ ತಾರತಮ್ಯವನ್ನ ಕಡಿಮೆ ಮಾಡೋಕೆ ಏನೆಲ್ಲ ಮಾಡಬಹುದು ಅಂತ ಪರಿಹಾರಗಳನ್ನ ಸೂಚಿಸೋದು.
ಇದರಲ್ಲಿ ರಿಸರ್ಚ್ ಕೂಡ ಸೇರುತ್ತಾ?
ಖಂಡಿತ. ಅಲ್ಪಸಂಖ್ಯಾತರ ಸಾಮಾಜಿಕ ಆರ್ಥಿಕ ಸ್ಥಿತಿಗತಿ, ಶೈಕ್ಷಣಿಕ ಅಭಿವೃದ್ಧಿ ಈ ವಿಷಯಗಳ ಬಗ್ಗೆ ಅಧ್ಯಯನ, ಸ್ಟಡಿ, ಸಂಶೋಧನೆ, ರಿಸರ್ಚ್, ವಿಶ್ಲೇಷಣೆ, ಅನಾಲಿಸಿಸ್ ನಡೆಸೋದು ಕೂಡ ಇದರ ಜವಾಬ್ದಾರಿ. ಈ ರಿಸರ್ಚ್ ಆಧಾರದ ಮೇಲೆ ಶಿಫಾರಸುಗಳು ಹೆಚ್ಚು ಬಲವಾಗಿರುತ್ತೆ.
ಸರ್ಕಾರಕ್ಕೆ ಸಲಹೆ ಕೊಡುವ ಪಾತ್ರವೂ ಇದೆಯಾ?
ಹೌದು. ಯಾವುದೇ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರ ಯಾವ ಕ್ರಮಗಳನ್ನ ತಗೋಬೇಕು ಅಂತ ಸಲಹೆ ನೀಡುತ್ತೆ. ಮತ್ತೆ ಅಲ್ಪಸಂಖ್ಯಾತರು ಎದುರಿಸ್ತಿರೋ ಸಮಸ್ಯೆಗಳ ಬಗ್ಗೆ ಅಥವಾ ಮುಖ್ಯ ವಿಷಯಗಳ ಬಗ್ಗೆ ಕೇಂದ್ರ ಸರ್ಕಾರಕ್ಕೆ ನಿಯಮ ನಿಯತಕಾಲಿಕವಾಗಿ, ಪಿರಿಯಾಡಿಕಲ್ ಆಗಿ ಅಥವಾ ಸ್ಪೆಷಲ್ ರಿಪೋರ್ಟ್ಗಳನ್ನ ಕೊಡುತ್ತೆ.
ಹ್ಮ್
ಸರ್ಕಾರ ಬೇರೆ ಏನಾದ್ರೂ ವಿಷಯವನ್ನ ಪರಿಶೀಲಿಸಿ ಅಂತ ವಹಿಸ್ಕೊಟ್ರೆ ಅದನ್ನೂ ಮಾಡುತ್ತೆ.
ಹಾಗಾದ್ರೆ ಒಟ್ಟಾರೆಯಾಗಿ ಹೇಳೋದಾದ್ರೆ ಎನ್ ಸಿ ಎಂ ಒಂದು ಕಾವಲುಗಾರನ ಥರ, ಸರ್ಕಾರಕ್ಕೆ ಸಲಹೆಗಾರನ ಥರ, ದೂರ್ ಕೇಳೋ ವೇದಿಕೆ ಮತ್ತೆ ಸಂಶೋಧಕ, ಹೀಗೆ ಹಲವು ಪಾತ್ರಗಳನ್ನ ನಿಭಾಯಿಸ್ತೆ ಅಲ್ವಾ?
ಹೌದು, ನೀವು ಹೇಳಿದ್ದು ಸರಿ. ಇದೊಂದು ಮಲ್ಟಿಫ್ಯಾಸೆಟೆಡ್ ರೋಲ್. ಭಾರತದಲ್ಲಿ ಅಲ್ಪಸಂಖ್ಯಾತರ ಸಮಸ್ಯೆಗಳು ಕೂಡ ಸಂಕೀರ್ಣವಾಗಿರೋದ್ರಿಂದ ಹೀಗೆ ಹಲವು ಆಯಾಮಗಳಲ್ಲಿ ಕೆಲಸ ಮಾಡಬೇಕಾಗುತ್ತೆ.
ಹೌದು.
ನೋಡಿ, ಸಂಶೋಧನೆಯಿಂದ ಬಂದ ವಿಷಯಗಳು ಶಿಫಾರಸುಗಳಿಗೆ ಸಹಾಯ ಮಾಡುತ್ತೆ, ದೂರುಗಳಿಂದ ವ್ಯವಸ್ಥೆ ಇರೋ ಲೋಪಗಳು ಗೊತ್ತಾಗುತ್ತೆ, ಅದು ಮಾನಿಟರಿಂಗ್ಗೆ ಅನುಕೂಲ. ಹೀಗೆ ಎಲ್ಲವೂ ಒಂದಕ್ಕೊಂದು ಲಿಂಕ್ ಆಗಿದೆ.
ಸರಿ, ಇಷ್ಟೆಲ್ಲ ಕೆಲಸ ಮಾಡೋಕೆ, ವಿಶೇಷವಾಗಿ ತನಿಖೆ, ಮಾನಿಟರಿಂಗ್ ಮಾಡೋಕೆ ಆಯೋಗಕ್ಕೆ ಅಧಿಕಾರಗಳು ಬೇಕೇ ಬೇಕಲ್ಲ, ಪವರ್ಸ್.
ಖಂಡಿತ ಬೇಕು. ಇಲ್ಲಾಂದ್ರೆ ಕೆಲ್ಸ ಮಾಡೋಕಾಗಲ್ಲ. ಅದಕ್ಕೋಸ್ಕರ ಆಯೋಗಕ್ಕೆ ಕೆಲವು ವಿಶೇಷ ಅಧಿಕಾರಗಳನ್ನ ಕೊಟ್ಟಿದ್ದಾರೆ. ಮುಖ್ಯವಾಗಿ ಯಾವುದೇ ದೂರನ್ನ ತನಿಖೆ ಮಾಡುವಾಗ ಅಥವಾ ಮಾನಿಟರ್ ಮಾಡುವಾಗ ಅದಕ್ಕೆ ದಿವಾನಿ ನ್ಯಾಯಾಲಯ, ಅಂದ್ರೆ ಸಿವಿಲ್ ಕೋರ್ಟ್ನ ಅಧಿಕಾರಗಳು ಇರುತ್ತೆ.
ಸಿವಿಲ್ ಕೋರ್ಟ್ ಪವರ್ಸ್ ಅಂದ್ರೆ ಏನು? ಒಂದು ಆಡಳಿತಾತ್ಮಕ ಸಂಸ್ಥೆಗೆ ಕೋರ್ಟ್ ಪವರ್ಸ್ ಯಾಕೆ?
ಹ್ಮ್ ಒಳ್ಳೆ ಪಾಯಿಂಟ್. ಸಿವಿಲ್ ಕೋರ್ಟ್ ಪವರ್ಸ್ ಅಂದ್ರೆ ಒಂದು ಸಿವಿಲ್ ಕೇಸ್ ವಿಚಾರಣೆ ಮಾಡುವಾಗ ಕೋರ್ಟ್ಗೆ ಏನೆಲ್ಲ ಅಧಿಕಾರ ಇರುತ್ತೋ ಆ ಥರದ ಕೆಲವು ಅಧಿಕಾರಗಳು ಆಯೋಗಕ್ಕೂ ಇರುತ್ತೆ. ಉದಾಹರಣೆಗೆ, ಭಾರತದ ಯಾವುದೇ ಮೂಲೆಯಲ್ಲಿರೋ ವ್ಯಕ್ತಿಗೆ ಸಮನ್ಸ್ ಕಳಿಸಿ ಅವರನ್ನ ಕರೆಸಿ ಪ್ರಮಾಣ ವಚನದ ಮೇಲೆ ವಿಚಾರಣೆ ಮಾಡಬಹುದು.
ಹೇಳಿ. ಓ.
ಯಾವುದೇ ಡಾಕ್ಯುಮೆಂಟ್ ಬೇಕು ಅಂದ್ರೆ ಅದನ್ನ ಪತ್ತೆ ಹಚ್ಚಿ ಹಾಜರುಪಡಿಸಿ ಅಂತ ಆರ್ಡರ್ ಮಾಡಬಹುದು.
ಸರಿ.
ಅಫಿಡೇವಿಟ್ ಮೂಲಕ ಸಾಕ್ಷಿ ತಗೋಬಹುದು. ಯಾವುದೇ ಕೋರ್ಟ್ ಅಥವಾ ಸರ್ಕಾರಿ ಆಫೀಸ್ನಿಂದ ಪಬ್ಲಿಕ್ ರೆಕಾರ್ಡ್ ಅಥವಾ ಅದರ ಕಾಪಿ ತರಿಸ್ಕೊಳ್ಬಹುದು. ಸಾಕ್ಷಿಗಳನ್ನ ವಿಚಾರಣೆ ಮಾಡೋಕೆ, ಡಾಕ್ಯುಮೆಂಟ್ಸ್ ಪರಿಶೀಲಿಸೋಕೆ ಕಮಿಷನ್ಗಳನ್ನ ನೇಮಿಸಬಹುದು.
ಇಷ್ಟೆಲ್ಲ ಅಧಿಕಾರಗಳು.
ಹೌದು. ಈ ಅಧಿಕಾರಗಳು ಯಾಕೆ ಬೇಕಂದ್ರೆ ಇವುಗಳಿಲ್ದೆ ತನಿಖೆ ಸರಿಯಾಗಿ ನಡೆಯಲ್ಲ. ಸಾಕ್ಷಿ ಕಲೆ ಹಾಕೋಕೆ, ಸತ್ಯ ಕಂಡುಹಿಡಿಯೋಕೆ, ಸಂಬಂಧಪಟ್ಟವರನ್ನ ಹೊಣೆಗಾರರನ್ನಾಗ್ಸೋಕೆ ಇವು ಬೇಕೇ ಬೇಕು. ಇಲ್ಲಾಂದ್ರೆ ಆಯೋಗ ಬರೀ ಸಲಹೆ ಕೊಟ್ಟು ಸುಮ್ನಾಗ್ಬೇಕಾಗತ್ತೆ.
ಹೌದು ಹೌದು, ಅದರ ಶಿಫಾರಸುಗಳಿಗೆ ಬಲ ಇರೋದಿಲ್ಲ. ಸರಿ, ಈ ಅಧಿಕಾರಗಳ ಬಗ್ಗೆ ಗೊತ್ತಾಯ್ತು. ಈಗ ಆಯೋಗದ ವರದಿಗಳು ಮತ್ತು ಉತ್ತರದಾಯಿತ್ವ, ಅಕೌಂಟೆಬಿಲಿಟಿ ಬಗ್ಗೆ ಮಾತಾಡೋಣ. ರಿಪೋರ್ಟ್ ಯಾರಿಗೆ ಕೊಡ್ತಾರೆ, ಆಮೇಲೆ ಏನಾಗತ್ತೆ?
ಆಯೋಗ ಪ್ರತಿ ವರ್ಷ ತನ್ನ ಆನ್ಯುವಲ್ ರಿಪೋರ್ಟನ್ನ ಕೇಂದ್ರ ಸರ್ಕಾರಕ್ಕೆ ಕೊಡ್ಬೇಕು. ಬೇಕು ಅನ್ಸಿದ್ರೆ ಸ್ಪೆಷಲ್ ರಿಪೋರ್ಟ್ಸ್ ಕೂಡ ಕೊಡ್ಬೋದು.
ಕೇಂದ್ರ ಸರ್ಕಾರ ಅದನ್ನೇನ್ ಮಾಡ್ತೆ?
ಸರ್ಕಾರ ಆ ರಿಪೋರ್ಟ್ಗಳನ್ನ ಅದರ ಜೊತೆಗೆ ಆಯೋಗದ ಶಿಫಾರಸುಗಳ ಮೇಲೆ ತಾವು ಏನ್ ಆಕ್ಷನ್ ತಗೊಂಡಿದೀವಿ ಅಂತ ವಿವರಿಸೋ ಒಂದು ಜ್ಞಾಪನಾ ಪತ್ರ, ಮೆಮೊರ್ಯಾಂಡಮ್ ಅಥವಾ ಆಕ್ಷನ್ ಟೇಕನ್ ರಿಪೋರ್ಟ್ ಎಟಿಆರ್, ಅದನ್ನೂ ಸೇರಿಸಿ ಪಾರ್ಲಿಮೆಂಟ್ನ ಎರಡೂ ಸದನಗಳ ಮುಂದೆ ಇಡಬೇಕು, ಲೋಕಸಭೆ ಮತ್ತು ರಾಜ್ಯಸಭೆ.
ಓ, ಪಾರ್ಲಿಮೆಂಟ್ ಮುಂದೆ ಇಡ್ಲೇಬೇಕು.
ಹೌದು, ಇದು ಬಹಳ ಮುಖ್ಯವಾದ ಅಕೌಂಟಬಿಲಿಟಿ ಪ್ರೊಸೀಜರ್.
ಆ ಆಕ್ಷನ್ ಟೇಕನ್ ರಿಪೋರ್ಟ್ನಲ್ಲಿ ಏನಿರುತ್ತೆ? ಬರೀ ತಗೊಂಡಿರೋ ಆಕ್ಷನ್ ಬಗ್ಗೆನಾ?
ಅದರಲ್ಲಿ ಯಾವ ಶಿಫಾರಸುಗಳನ್ನ ಒಪ್ಕೊಂಡಿದೀವಿ, ಅದರ ಮೇಲೆ ಏನು ಕ್ರಮ ತಗೊಂಡಿದೀವಿ ಅಂತ ಹೇಳ್ಬೇಕು. ಒಂದು ವೇಳೆ ಯಾವ್ದಾಂದು ಶಿಫಾರಸನ್ನ ಒಪ್ಕೊಂಡಿಲ್ಲ ಅಂದ್ರೆ ಯಾಕೆ ಒಪ್ಕೊಂಡಿಲ್ಲ ಅನ್ನೋದಕ್ಕೆ ಕಾರಣಗಳನ್ನು ಕೊಡ್ಬೇಕು.
ಕಾರಣಗಳನ್ನು ಕೊಡ್ಬೇಕು. ಸರಿ, ಇದು ಸರ್ಕಾರದ ಪಾರದರ್ಶಕತೆಯನ್ನು ತೋರಿಸುತ್ತೆ.
ಹೌದು.
ಒಂದು ವೇಳೆ ರಿಪೋರ್ಟ್ನಲ್ಲಿರೋ ಶಿಫಾರಸ್ಸು ಯಾವುದಾದೋ ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ರೆ?
ಆಗ ಕೇಂದ್ರ ಸರ್ಕಾರ ಆ ರಿಪೋರ್ಟ್ನ ಕಾಪಿಯನ್ನ ಸಂಬಂಧಪಟ್ಟ ರಾಜ್ಯ ಸರ್ಕಾರಕ್ಕೆ ಕಳಿಸುತ್ತೆ.
ಆಗ ರಾಜ್ಯ ಸರ್ಕಾರದ ಜವಾಬ್ದಾರಿ ಏನು?
ರಾಜ್ಯ ಸರ್ಕಾರ ಕೂಡ ಆ ರಿಪೋರ್ಟನ್ನ ಮತ್ತು ಅದರ ಶಿಫಾರಸುಗಳ ಮೇಲೆ ತಾವು ತಗೊಂಡಿರೋ ಆಕ್ಷನ್ ಅಥವಾ ಯಾಕೆ ಆಕ್ಷನ್ ತಗೊಂಡಿಲ್ಲ ಅನ್ನೋ ಕಾರಣಗಳನ್ನ ವಿವರಿಸೋ ತಮ್ಮದೇ ಆದ ಮೆಮೊರಾಂಡಮ್ ಜೊತೆಗೆ ರಾಜ್ಯ ವಿಧಾನಮಂಡಲದ, ಅಂದ್ರೆ ಸ್ಟೇಟ್ ಲೆಜಿಸ್ಲೇಚರ್ ಮುಂದೆ ಮಂಡಿಸ್ಬೇಕು.
ಅಂದ್ರೆ ಸೆಂಟರ್ನಲ್ಲೂ ಸ್ಟೇಟ್ನಲ್ಲೂ ಉತ್ತರದಾಯಿತ್ವ ಇದೆ.
ಎಕ್ಸಾಕ್ಟ್ಲಿ. ಹೀಗಾಗಿ ಕೇಂದ್ರ ಮತ್ತು ರಾಜ್ಯ ಎರಡು ಹಂತಗಳಲ್ಲಿ ಆಯೋಗದ ಶಿಫಾರಸುಗಳಿಗೆ ಸಂಬಂಧಪಟ್ಟ ಹಾಗೆ ಅಕೌಂಟಬಿಲಿಟಿಯನ್ನ ಈ ಕಾಯ್ದೆ ಖಚಿತಪಡಿಸುತ್ತೆ.
ಸರಿ, ಇದುವರೆಗಿನ ನಮ್ಮ ಚರ್ಚೆಯಿಂದ ಒಂದು ವಿಷಯ ಸ್ಪಷ್ಟ ಆಯಿತು. ರಾಷ್ಟ್ರೀಯ ಅಲ್ಪಸಂಖ್ಯಾತರ ಆಯೋಗ ಅನ್ನೋದು ಸುಮ್ಮನೆ ಒಂದು ಹೆಸರಿಗಿರೋ ಸಂಸ್ಥೆ ಅಲ್ಲ. ಅದಕ್ಕೆ ಅದರದ್ದೇ ಆದ ಶಾಸನಬದ್ಧ ಅಧಿಕಾರ, ಕೆಲಸಗಳು ಮತ್ತೆ ಒಂದು ಉತ್ತರದಾಯಿತ್ವದ ಚೌಕಟ್ಟು ಇದೆ.
ಹೌದು.
ಅಲ್ಪಸಂಖ್ಯಾತರ ಹಕ್ಕುಗಳನ್ನು ಕಾಪಾಡೋದು, ಮಾನಿಟರ್ ಮಾಡೋದು, ದೂರುಗಳನ್ನು ಕೇಳೋದು, ಅವರ ಅಭಿವೃದ್ಧಿಗೆ ಸರ್ಕಾರಕ್ಕೆ ಗೈಡ್ ಮಾಡೋದು, ಇವೆಲ್ಲ ಇದರ ಮುಖ್ಯ ಉದ್ದೇಶಗಳು.
ಹೌದು, ನೀವ್ ಹೇಳೋದು ಪೂರ್ತಿ ಸರಿ. ಆದ್ರೆ ಇಲ್ಲಿ ಕೇವಲ ಕಾನೂನಿನ ವಿಷಯಗಳನ್ನ ದಾಟಿ ಯೋಚಿಸ್ಬೇಕಾದ ಇನ್ನೊಂದು ಆಳವಾದ ಮಹತ್ವ ಇದೆ ಅಂತ ನನಗನ್ನಿಸ್ತು.
ಹೇಳಿ, ಏನದು?
ಏನಂದ್ರೆ, ಈ ಆಯೋಗ ಕೇವಲ ಕಾಗದದ ಮೇಲಿರೋ ಹಕ್ಕುಗಳನ್ನ ನೋಡೋದಲ್ಲ.
ಆ ಹಕ್ಕುಗಳು ನಿಜವಾಗಿಯೂ ನೆಲಮಟ್ಟದಲ್ಲಿ ವಾಸ್ತವದಲ್ಲಿ ಜನರಿಗೆ ಅನುಭವಕ್ಕೆ ಬರ್ತಾ ಇದ್ಯಾ ಅಂತ ನೋಡಕ್ ಪ್ರಯತ್ನಿಸುತ್ತೆ. ಅದಕ್ಕಿಂತ ಮುಖ್ಯವಾಗಿ ಇದು ನಮ್ಮ ದೇಶದ ಅಲ್ಪಸಂಖ್ಯಾತ ಸಮುದಾಯಗಳಿಗೆ ಆ ತಮ್ಮ ಸಮಸ್ಯೆ ಹೇಳ್ಕೊಳ್ಳಕ್ಕೆ, ತಮ್ಮ ದನಿ ಎತ್ತೋಕೆ ಒಂದು ಅಧಿಕೃತವಾದ ವೇದಿಕೆಯನ್ನ ಕೊಡುತ್ತೆ, ಒಂದು ಫಾರ್ಮಲ್ ಪ್ಲಾಟ್ಫಾರ್ಮ್.
ಹೌದೌದು. ಯಾವುದೇ ಪ್ರಜಾಪ್ರಭುತ್ವದೇ, ಅದರಲ್ಲೂ ನಮ್ಮ ಭಾರತದಂತಹ ಡೈವರ್ಸಿಟಿ ಇರೋ ದೇಶದಲ್ಲಿ ಪ್ರತಿಯೊಂದು ಸಮುದಾಯಕ್ಕೂ ತಮ್ಮ ಮಾತು ಹೇಳ್ಕೊಳ್ಳೋಕೆ ಒಂದು ಜಾಗ ಇರೋದು, ಅದಕ್ಕೆ ಮಾನ್ಯತೆ ಇರೋದು ಬಹಳ ಮುಖ್ಯ ಅಲ್ವಾ? ಇನ್ಕ್ಲೂಷನ್ ಅಂತೀವಲ್ಲ ಅದು.
ಖಂಡಿತ. ಆ ದೃಷ್ಟಿಯಿಂದ ಇದರ ಪಾತ್ರ ಕೇವಲ ಕಾನೂನಾತ್ಮಕ ಅಲ್ಲ, ಅದಕ್ಕೂ ಮೀರಿದ್ದು. ಸಾಮಾಜಿಕ, ರಾಜಕೀಯ ಆಯಾಮಗಳೂ ಇವೆ.
ನಾವು ಆಯೋಗದ ಹುಟ್ಟು, ರಚನೆ, ಕಾರ್ಯಗಳು, ಅಧಿಕಾರಗಳು, ಉತ್ತರದಾಯಿತ್ವ ಎಲ್ಲವನ್ನೂ ನೋಡಿದ್ವಿ.
ಹೌದು. ಈಗ ಕೊನೆಯಲ್ಲಿ ಕೇಳುಗರು ಸ್ವಲ್ಪ ಯೋಚನೆ ಮಾಡೋ ಹಾಗೆ ಒಂದು ಪ್ರಶ್ನೆ ಕೇಳಿ ಮುಗ್ಸೋಣವೇ?
ಓ, ಖಂಡಿತ. ಏನು ಪ್ರಶ್ನೆ?
ನೋಡಿ, ಒಂದು ಕಡೆ ನಮ್ಮ ಸಂವಿಧಾನ ಇದೆ, ಅದು ಅಲ್ಪಸಂಖ್ಯಾತರಿಗೆ ಬಹಳ ಉನ್ನತವಾದ ಆದರ್ಶಗಳನ್ನ, ಭರವಸೆಗಳನ್ನ, ರಕ್ಷಣೆಗಳನ್ನ ಕೊಡುತ್ತೆ.
ಹೌದು.
ಇನ್ನೊಂದ್ ಕಡೆ ನೆಲಮಟ್ಟದ ವಾಸ್ತವಗಳು, ಸಮಾಜ, ಆರ್ಥಿಕ ಸವಾಲುಗಳು, ತಾರತಮ್ಯದ ಅನುಭವಗಳು, ಇವು ಕೆಲವೊಮ್ಮೆ ಬಹಳ ಕಠಿಣವಾಗಿರುತ್ತೆ, ಸಂಕೀರ್ಣವಾಗಿರುತ್ತೆ.
ನಿಜ. ಆದರ್ಶಕ್ಕೂ ವಾಸ್ತವಕ್ಕೂ ಗ್ಯಾಪ್ ಇರುತ್ತೆ.
ಹಾಗಾದ್ರೆ ಇಲ್ಲಿ ಪ್ರಶ್ನೆ ಬರೋದು, ರಾಷ್ಟ್ರೀಯ ಅಲ್ಪಸಂಖ್ಯಾತರ ಆಯೋಗ ತನ್ನ ಈಗಿನ ಶಾಸನಬದ್ಧ ಚೌಕಟ್ಟು, ಅದಕ್ಕಿರೋ ಅಧಿಕಾರಗಳು, ಸಂಪನ್ಮೂಲಗಳು ಇವುಗಳನ್ನೆಲ್ಲ ಇಟ್ಕೊಂಡು ಈ ಸಂವಿಧಾನದ ಉನ್ನತ ಆದರ್ಶಗಳು ಮತ್ತು ಕೆಲವೊಮ್ಮೆ ಕಠಿಣವಾಗಿರೋ ನೆಲದ ವಾಸ್ತವಗಳು, ಇದರ ನಡುವಿನ ಅಂತರವನ್ನ ಕಡಿಮೆ ಮಾಡೋಕೆ, ಆ ಸೇತುವೆಯನ್ನ ಕಟ್ಟೋಕೆ ನಿಜವಾಗಿಯೂ ಎಷ್ಟು ಪರಿಣಾಮಕಾರಿಯಾಗಬಲ್ಲದು? How effective can it really be?
ಹ್ಮ್ ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ. ಆಯೋಗದ ಪರಿಣಾಮಕಾರಿತ್ವ ಅನ್ನೋದು ಬರೀ ಅದರ ರಚನೆ, ಕಾನೂನ್ ಮೇಲೆ ನಿಂತಿಲ್ಲ. ರಾಜಕೀಯ ಇಚ್ಛಾಶಕ್ತಿ, ಅದಕ್ಕೆ ಸಿಗೋ ಸಂಪನ್ಮೂಲ, ಸಮಾಜದ ಒಟ್ಟಾರೆ ಮನಸ್ಥಿತಿ ಎಲ್ಲದರ ಮೇಲೂ ಅವಲಂಬಿಸಿರುತ್ತೆ. ಇದರ ಶಕ್ತಿ ಏನು, ಸವಾಲ್ಗಳೇನು ಅನ್ನೋದನ್ನ ನಾವು ನಿರಂತರವಾಗಿ ನೋಡ್ತಾ ಇರಬೇಕು. ಈ ಒಂದು ಮುಖ್ಯವಾದ ಪ್ರಶ್ನೆಯೊಂದಿಗೆ ಇವತ್ತಿನ ನಮ್ಮ ಈ ಆಳವಾದ ನೋಟವನ್ನ ಮುಗಿಸೋಣ.